ಇನ್ನೊಂದು ಗ್ಲಾಸ್ ಹುಯ್ಯ ನನಗೆ. ಅಜ್ಜಿಗೆ ಕುಡ್ದಿದ್ದು ಸಾಕಾಗಿಲ್ಲ.
ಅಜ್ಜಿ, ನೀವು ನನಕಿನ ಸ್ವಲ್ಪ ಜಾಸ್ತಿ ಕುಡ್ದಿದ್ದೀರಾ, ಬಾಟ್ಲು ಖಾಲಿಯಾಗಿತ್ತೆ, ಸರಿನಾ?
ನನ್ನ ಜೋಸ್ ಹತ್ರ ಎಷ್ಟು ಕೇಳಿದ್ರೂ ಸಿಕ್ಕುತ್ತೆ. ಒಂದು ಗ್ಲಾಸ್ ಹಾಕೋ ಸ್ವಲ್ಪ.
ಇನ್ಮೇಲೆ ನಾನು ತಗೊಂಬರೋದು ಕುಡಿದ್ರೆ ಸಾಕು ನೀವು.
ಅದು ಖಂಡಿತ ಆಗಲ್ಲ. ನಮ್ಮ ಜೋಸ್ ಜೊತೆ ಎರಡು ಪೆಗ್ಗು ಕುಡಿದ್ರೇನೆ ನಂಗೆ ನಿದ್ದೆ ಬರೋದು. <laughs> ಉಯ್ಯೋ ಉಯ್ಯೋ ನನ್ನ ಮಗನೇ.
ನಿಮ್ಮ ತಂಗಿ ಅಂತ ಒಪ್ಕೊಂತೀರಲ್ವಾ, ಸರಿನಾ?
<laughs> ಆ ಆ
ಓಕೆನಾ? ನಿಮ್ಮ ಮುಂದೆ ಕೂತ್ಕೊಂಡ್ರೆ ಈ ತಂಗಿ ನಿಮ್ಮನ್ನ ಮನಸಾರೆ ಲವ್ ಮಾಡಿದ್ಲು, ಓಕೆ? ತಪ್ಪ ಒಂದು ವೇಳೆ ತಪ್ಪೇನಾದ್ರಿದ್ರೆ ಹೇಳಿ, ಅದ್ರಲ್ಲಿ ಏನಾದ್ರು ತಪ್ಪಿದ್ಯಾ ಇಲ್ವಾ?
ಆ ಆ ಆ ಆ.
ನೋಡಿ, ತಾತ ನಿಮ್ಮನ್ನ ಎತ್ಕೊಂಡೋಗಿ ಮದುವೆ ಮಾಡಿರೋ ವಿಷಯ ನನಗೆ ಭಾಳ ಚೆನ್ನಾಗೇ ಗೊತ್ತು. ಅವತ್ತ್ಯಾರು ಹೊಡಿಯೋಕ್ಕೆ ಬಡಿಯೋಕ್ಕೆ ಬರಲಿಲ್ಲ ತಾನೇ?
ಅದೊಂದು ಕಾಲ. ನನ್ನ ಗಂಡ ರಾಜ ಥರ ಇದ್ರು ಗೊತ್ತಾ ನಿಂಗೆ? ಅವ್ರ ಎದುರುಗಡೆ ಯಾರೂ ಮಾತಾಡ್ತಾ ಇರಲಿಲ್ಲ. ಆ ರಕ್ತನೇ ನಮ್ಮ ಜೋಸ್ಗೆ.
ಆದರೆ ಕಾಲ ಚೇಂಜ್ ಆಗಿದೆ ಅಜ್ಜಿ. ನನಗೆ ಜೋಸನ ಅಂದರೆ ಭಾಳ ಇಷ್ಟ, ಆದರೆ ಅವರಿಗೆ ನನ್ನ ಕಂಡ್ರೆ ಯಾಕೆ ಇಷ್ಟ ಆಗ್ತಿಲ್ಲ?
ನಿನ್ನ ಕಂಡ್ರೆ ಯಾರಿಗಿಷ್ಟ ಇಲ್ಲ? ನೀನು ನನ್ನ ಚಿನ್ನ ಅಲ್ವಾ, ನನ್ನ ಬಂಗಾರ ಅಲ್ವಾ? ಜೋಸ್ ಬಂಗಾರ ಬಾರೋ ಇಲ್ಲಿ ಬಾರೋ, ಬಾರೋ ಏ ಬಾರೋ.
ಅಜ್ಜಿ ಏನ್
ಇಂಥ ಒಳ್ಳೆ ಹುಡುಗನ್ನೇನೋ ನೀನು ಹೊಡೆದೆ? ತಬ್ಕೊಂಡು ಮುತ್ತು ಕೊಡೋ, ಏಯ್ ಕೊಡೋ ಕೊಡು.
ನಮ್ಮಿಬ್ಬರ ಮಧ್ಯೆ ಯಾವುದೇ ಸಮಸ್ಯೆ ಇಲ್ಲ, ಅದನ್ನ ಯಾವತ್ತೋ ಮರ್ತ್ಬಿಟ್ಟೆ. ಹಾಂ
ಬೇಗನೆ ಶುರು ಮಾಡ್ಕೊಂಡಿಲ್ಲ
ಹಾಂ, ಅಷ್ಟೇ ಸಾಕು. ಗುಡ್ ನೈಟ್ ಅಮ್ಮ.
ಹಾಂ, Good night. ಹಾಂ ಹಾಂ.
ಅಜ್ಜಿ? ಅಜ್ಜಿ
ಅಜ್ಜಿ ಔಟು, ಹೊಸ ಪಾರ್ಟ್ನರ್ ಸಿಕ್ಕಿದ್ರಲ್ಲ.
ತಂಗಿ ಮದ್ವೆ ಆಗಿರೋ ಸಂತೋಷದಲ್ಲಿ ತಾನೆ ಕುಡಿಲಿ.
ನಾನು ಹೋಗಲ್ಲ, ನನಗೆ ಇಲ್ಲಿ ಇರೋದು ಸರಿ ಇಲ್ಲ ಜೋಸನ್ನ.
ಪರವಾಗಿಲ್ಲ ಕಣಯ್ಯ, ಒಂದು ಕೆಲಸ ಮಾಡು, ಅಜ್ಜಿ ಕೋಟನ ನೀನು ತಗೋ.
ಹಾಂ, ಅಜ್ಜಿ ಕೊಟ್ಟನ ನೀ ತಕೋ, ನಾನು ಹೇಳಿದಿನ ಕೇಳು. ಏನಿದ್ದರೂ ಅಜ್ಜಿ ನಮ್ಮನ್ನ ಮರ್ತು ಬಿಟ್ರಲ್ಲ ಜೋಸನ್ನ. ಹ್ಞೂ.
ಹಾಂ, ನೀನೇನು?
ಇವತ್ತು ಕುಡ್ದಿದ್ದೀರಲ್ವಾ?
ಮಾಡಿದಕ್ಕೆ ನಾ ಕುಡ್ದೆ.
ದೊಡ್ಡ ನಾನು ಅಕ್ಕನೂ ತುಂಬ ಹೊತ್ತಲ್ಲಿ ವೇಟ್ ಮಾಡಿದ್ರು.
ಅದು ಪರವಾಗಿಲ್ಲ, ನಾನು ನಿನ್ನ ಜೊತೆಗೆ ಪರ್ಸ್ನಲ್ ಆಗಿ ಮಾತಾಡಬೇಕು.
ಯಾಕೆ ನಿಮ್ಮನ್ನ ಅವ್ರು ಈ ಸ್ಥಿತಿಲಿ ನೋಡಕ್ಕ?
ನೀ ಕರಿಬೇಡ, ಅವ್ರನ್ನ ಕರಿಬೇಡ.
ಏನು ಮಾಡ್ತಿದೀಯ ನೀನು?
ನಶೆ ಜಾಸ್ತಿ ಆದರೆ ನನಗೆ ಕೆಳ ಮಲ್ಕೊಳೋದೇ ಅಭ್ಯಾಸ ಆಗಿದೆ. ಅದಕ್ಕೋಸ್ಕರ ನಾನು ಕೇವಲವಾಗಿ ನಡ್ಕೊಳೋದಿಲ್ಲ. ಕೇವಲವಾಗಿ ನಿನ್ ಜೋಸ್ ಒಬ್ನಿದಾನಲ್ವಾ, ನಾನು ಅವನ ಥರ ಅಲ್ಲ. ನಿನಗೆ ಅರ್ಥ ಆಯ್ತಾ? ಆಯ್ ಡಾರ್ಲಿಂಗ್, ನಾನು ನಿನಗೆ ಕೇಳೇ ಇಲ್ವಲ್ಲ, ನಾನು ಆಡ್ತೀನಿ ನೋಡು. ಆ ತಲೆದಿಂಬು ಕೊಡು, ಭಾಳ ಸೂಪರ್ ಹಾಡು. ನಾನು ಆಡ್ತೀನಿ ಹೇಳು. ಕುಡಿಯೋದೇ ನನ್ನ ಬಿಸ್ನೆಸ್ಸು, ಆದರೆ ನಾಯಕ ದುಡಿಯೋದೇ ನನ್ನ ಬಿಸ್ನೆಸ್ಸು. ಕುಡಿಯೋದೇ ನನ್ನ ಬಿಸ್ನೆಸ್.
ಒಂದು ಕೆಲಸ ಮಾಡು, ನೀನು ಬೇಗ ಹೊರಟ್ಬಿಡು.
ನೋಡು, ಜೋಸನ್ನ ಸ್ನಾನಕ್ಕೆ ಬರ್ತಿದ್ದಾರೆ, ಬೇಗ ಸ್ನಾನ ಮಾಡ್ಕೊ.
ಹಾಂ, ನಾನು ಸ್ನಾನ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಅವ್ರಿಗೆ ಆಫೀಸ್ಗೆ ಹೋದೋ ಅವಶ್ಯಕತೆ ಇಲ್ವಲ್ಲ.
ನೀನಿಲ್ಲಿ ಸ್ನಾನ ಮಾಡಕ್ಕೆ ಆಗಲ್ಲ ಜೋಸನ್ನ. ಡೆಟಾಲ್ ಹಾಕಿ ಕ್ಲೀನ್ ಮಾಡ್ಲಂಗೆ ಈ ಟ್ಯಾಂಕ್ ಒಳಗೆ ಎಳೆದ್ರೆ ನಗೆ ಆಗುತ್ತೆ ನಿನಗೆ.
ಬೇಡದಿರೋ ಮಾತೆಲ್ಲ ಬೇಡ, ಅವ್ನು ಸ್ನಾನ ಮಾಡಲಿ, ನಾವು ಹೋಗೋಣ ಬಾ.
ಹಾಂ.
ಹ್ಞೂ
ಏನಮ್ಮ ಆ್ಯನಿ, ನಿನ್ನ ಯಜಮಾನ್ರಿಗೆ ಸ್ವಲ್ಪ ಡೆಟಾಲ್ ಹಾಕುಮ, ಸ್ವಲ್ಪ ಕೊಳೆಯೆಲ್ಲ ಹೋಗ್ಲಿ, ಸೈಲಾಗಿರ್ತಾರಲ್ವಾ.
ಏಯ್ ಬಾರ, ಉಪದೇಶಗಳೆಲ್ಲ ಮಾಡಬೇಡ ಇಲ್ಲಿ.
ಏ ಬಾಬು, ಎಲ್ಲ ತಗೊಂಡು ತಿನ್ನೋ. ಏಯ್, ಇದು ತೆಗೆದು ಕೊಡೆ ಅವನಿಗೆ. ಹೆಂಗೆ ನಾಚಿಕೆ ಬೀಳ್ತಾನೆ ನೋಡಿ. ನೀನು ಊಟ ಮಾಡೋ ಮಗನೇ.
ಬಾಬು, ಟೀ ತಗೊಳ್ಳಿ. ಆದ್ರೆ ನಾನು ಕಾಫಿ ತಗೊಂಡ್ ಬರ್ತೇನೆ.
ಅಲ್ಲ ಗೊತ್ತಾ?
ಹಾಂ ಹಾಂ,
ಹಾಂ ಬಾಬು, ನೀನೇನು ಮೊಟ್ಟೆ ಮಾತ್ರ ತಿಂತಾ ಇದ್ಯಾ?
ಓ, ಆರೋಗ್ಯ ಸರಿಗಿಲ್ಲ ಅಂದರೆ ಮೊಟ್ಟೆ ತಗೊಳೋದು ಭಾಳ ಒಳ್ಳೇದಂತೆ.
ಹಾಗೆ ತಾನೇ ಡಾಕ್ಟರ್ ಮಚ್ಚ?
ಹೌದೌದು, ಅದು ಕೊಚ್ಚಿದ ಮೊಟ್ಟೆ ಮಾತ್ರ ತಗೋಬೇಕು.
ಏಯ್, ಏನು ಇಷ್ಟು ಬೇಗ ತಿನ್ಬಿಟ್ಯಾ?
ಊಟ ಮಾಡೋಕ್ಕೊಂದು ಮೂಡಿಲ್ಲ. ಹಾಂ, ಏನಾಯಿತು? ನಿಮಗದೆಲ್ಲ ಹೇಳಿದರೆ ಏನೂ ಅರ್ಥ ಆಗಲ್ಲ. ನಿಮ್ಮ ಹೆಂಡ್ತಿ ಮನೇಲಿ ಏನು ಜಪ್ತಿ ಮಾಡೋಕೆ ನಾನು ಹೋಗಿಲ್ವಲ್ಲ, ಅದೆಲ್ಲ ಇವಾಗ ನಡೀತೆ.
ನನ್ನ ಜೋಸ್ ಬಂಗಾರ ಇರೋವರೆಗೂ ಅದೆಲ್ಲ ಏನು ನಡೆಯಲ್ಲ.
ತಹಸೀಲ್ದಾರ್ನ ನಾನು ಕೋರ್ಟಲ್ಲಿ ಭೇಟಿ ಆದ್ನೆ. ಅವ್ರು ಇದ್ರ ಬಗ್ಗೆ ಹೇಳಿದ ತಕ್ಷಣ ನಾನು ಶಾಕ್ ಆಗಿಬಿಟ್ಟೆ.
ಇಲ್ಲ ಮಗನೇ, ಅದು ನಿಜಾನೇ.
ಸಮಸ್ಯೆ ಏನಿಲ್ಲ, ಅದನ್ನೆಲ್ಲ ಸರಿ ಮಾಡಿಬಿಟ್ಟೆ.
ಸರಿ ಮಾಡಿದ್ನಂತೆ. ಭಾಳ ದಿವಸದಿಂದ ಇದೇ ತಾನೇ ಹೇಳ್ತಾ ಇದೀಯಾ?
ಛೇ, ಯಾರ ಮಾತಾ ಕೇಳಿ ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ?
ಓಹೋ, ಅದು ಸರಿ. ನಾನು ಇವಾಗ ಬೇರೆ ಆಗ್ಬಿಟ್ನಲ್ವಾ?
ಏಯ್, ನನ್ನ ಮಾತು ಆ ಥರ ಅಲ್ಲ.
ಎಲ್ಲ ನನಗೆ ಅರ್ಥ ಆಯ್ತು, ಚೆನ್ನಾಗೇ ಅರ್ಥ ಆಯ್ತು.
ಇಲ್ಲಿ ನೋಡು ಜೇಸು, ಅವತ್ತು ನಡೆದಿದ್ದ ಅವಮಾನದಿಂದ ಇನ್ನೂ ಹೊರಗೆ ಬಂದೇ ಇಲ್ಲ ಅವನು. ಸ್ವಲ್ಪ ಪ್ರೀತಿ ತೋರಿಸಿ ನೀನೇ ಅನುಸರಿಸ್ಕೊಂಡು ಹೋಗ್ಬೇಕಪ್ಪ.
ಅಣ್ಣ, ಬಾಬುಗೆ ನಿಮ್ಮನ್ನ ತುಂಬ ಇಷ್ಟ.
ನನಗೂ ಅವನಿಷ್ಟ ಕಣೆ, ಆದ್ರೆ ಹೇಳೇನು ಪ್ರಯೋಜನ? ಕ್ಷಮಾಪಣೆ ಕೇಳಿದ್ರೆ ಸರಿ ಹೋಗುತ್ತಾ? ನಾನು ಕೇಳ್ತೀನಿ, ನೀವು ಹೇಳಿ. ಹಾಂ.
ಅವನು ಈ ಹಣ ಎಲ್ಲ ಕಟ್ಟಿ ಮುಗಿಸ್ಬೇಕಿತ್ತಲ್ವಾ? ಯಾಕೆ ಇನ್ನೊಬ್ರು ಒಂದು ಮಾತು ಹೇಳೋ ಥರ ಇಟ್ಕೊಳ್ತಾ ಇದ್ದಾನೆ ಅವನು?
ಯಾವುದು ಬೇಕು ಅಂತ ಇಲ್ಲ ಅತ್ತೆ, ಕೈಯಲ್ಲಿ ಕಾಸು ಬೇಕಲ್ವಾ?
ಏನು, ಅವನ ಹತ್ರ ಹಣ ಇಲ್ವಾ? ಹಾಗಾದರೆ ಅವನು ಇಟ್ಕೆ ಮಾರೋ ಹಣನೆಲ್ಲ ಏನು ಮಾಡ್ದ ಅವನು?
ಎಲ್ಲರದು ಖರ್ಚಿದೆಯಲ್ವಾ? ಆಮೇಲೆ ಈ ಸಿಮೆಂಟ್ ಕಲ್ಲೆಲ್ಲ ಬಂದಿದ್ದು ಬಿಸ್ನೆಸ್ ಫುಲ್ ಲಾಸ್ ಆಗಿದೆ. ಆದರೂ ಇಷ್ಟೆಲ್ಲ ಮಾಡ್ತಾರೆ ತಾನೇ ಅಜ್ಜಿ. ಯಾರತ್ರನ ಕಷ್ಟ ಹೇಳೋದು ಅವ್ರಿಗೆ ಸ್ವಲ್ಪನೂ ಇಷ್ಟ ಇಲ್ಲ ಅಜ್ಜಿ.
ಹಂಗೆ ಅವ್ರ ಅಪ್ಪನ ಥರ ಅವನಿಗೆ ಸ್ವಾಭಿಮಾನ ಜಾಸ್ತಿ.
ನೀವು ಕೇಳಿದಿಂದ ಹೇಳ್ತಿದ್ದೀನಿ ಅತ್ತೆ, ಜ್ಞಾನಿ ಮದುವೆ ರೆವೆನ್ಯೂನಲ್ಲಿ ಕಟ್ಟಬೇಕಾಗಿರೋದು ಎಲ್ಲ ಸೇರಿಸಿ ಲಕ್ಷದಲ್ಲಿ ಸಾಲ ಇದೆ. ಒಬ್ಬರೇ ಹೆಂಗೆ ಸಂಭಾಳಿಸ್ತಾರಂತ ಗೊತ್ತಿಲ್ಲ, ಅವರೊಬ್ಬರೇ ಏನು ಮಾಡ್ತಾರಂತ ಗೊತ್ತಿಲ್ಲ.
ನೀನು ಇದನ್ನೆಲ್ಲ ಯೋಚನೆ ಮಾಡಬೇಡ. ನನ್ನ ಮಕ್ಕಳ ಒಬ್ರನ್ನೊಬ್ರು ಬಿಟ್ಕೊಡಲ್ಲ ಯಾವತ್ತು, ಅವರೆಲ್ಲ ಸರಿ ಮಾಡ್ತಾರೆ. ಜೋಸು ಅವನಿಗಾಗಿ ಆ ಸಾಲನೂ ಮಾಡ್ಕೊಳ್ಳಿಲ್ವಲ್ಲ?
ಏನಾದರೂ ದಾರಿ ಅವ್ರ ಹತ್ರ ಇಲ್ಲದೇ ಇರಲ್ಲ.
ಏ, ನೆನ್ಸ್ಕೊಳ್ಳೋಕೆ ಏನಾದ್ರು ತಗೊಂಡ್ ಬಂದು ಹೇಳ್ತಾ ಇದ್ದೀನಿ ಇಂದ್ರ, ಕೇಳು ಹೇಳಿದ್ದು.
ಓಹ್, ಹ್ಞೂ. ಏನಯ್ಯ ನೀನು ಇಷ್ಟೊಂದು ಕುಡಿತಾ ಇದೆಯಾ? ಒಳಗಿರೋ ಗಂಟ್ಲು ಎಲ್ಲ ಹೊರಗಡೆ ಬಂದು ಬಿದ್ದೋಗ್ಬಿಡುತ್ತೆ ಅಷ್ಟೇ.
ಅಯ್ಯೋ, ಆರಂಭಿಸ್ಬಿಟ್ಲಪ್ಪ. ಇನಿಮೆ ರಾತ್ರಿ ಬೆಳಿಗ್ಗು ಯಾವಾಗಲೂ ಈ ರಾಮಾಯಣನೇ. ಜೋಸನ್ನ ಬಾಧೆಯಾಗಿ ನೀವು ಯಾವತ್ತಾದ್ರೂ ನೋಡಿದ್ಯಾ? ಪಾಪ, ಹೊಸ್ದಾಗಿ ಎನ್ನುಡಿಗೆ ಬಂದ್ರೇನೆ ಪ್ರಶ್ನೆ ಶುರುವಾಗತ್ತೆ. ಅದೇ ಇಲ್ಲಿ ಆಪೋಸಿಟ್ ಆಗೇ ನಡೀತೆ. ಆ ದ್ರೋಗಿ ಆ ಕುಟುಂಬನ ಬೇರೆ ಮಾಡ್ಬಿಡ್ತಾನೆ.
ಅವಳು ಈ ಥರ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇಲ್ಲ. ಈ ಥರ ಅವನ್ನ ಕರ್ಕೊಬಂದಾಳೆ, ಅವ್ನು ಸರಿನೇ ಇಲ್ಲ.
ಇದ್ರನ್ನು ತುಂಬಾ ಆಸೆನೇ ನಿನಗೆ. ನಿನ್ನೆ ಯಾರೇ ನೋಡ್ತಾರೆ? ನೋಡಿದ್ರೆ ನೀನೇ ಅವನನ್ನ ನೋಡಿರ್ಬೇಕು. ನಾನೊಂದು ಮುಟ್ಟಲ್ಲ, ಅದಕ್ಕೆ ನನಗೊಂದು ತಪ್ಪು ಆಗಿತ್ತು.
ನೋಡು, ಈ ಥರ ಎಲ್ಲ ಮಾತಾಡಬೇಡ.
ಇಲ್ಲಾದ್ರೆ ನಾನು ನಿನ್ನ ಹತ್ರ ಮಾತಾಡೋಕ್ಕಾಗುತ್ತಾ? ನಿನ್ನ ನಾಳಿ ತುಂಬಾ ಉದ್ದ ಜಾಸ್ತಿ. ಅಲ್ಲಿರೋ ಕುಟುಂಬ ಪ್ರಶ್ನೆನ ನೀ ಯಾರತ್ರ ಹೇಳಿದಿ ಅನ್ಕೋ, ಆಮೇಲೆ ನೀನ್ ಏನಾದರೂ ಪ್ರಶ್ನೆ ಮಾಡಿದಿ ಅನ್ಕೋ, ನಾನು ನಿನ್ನ ಸುಮ್ಮನೆ ಬಿಡೋದಿಲ್ಲ.
ಹ್ಞೂ,
ಅಪ್ಪೀಲ್ಗೆ ಹೋಗಿದ್ರಿಂದ 26 ಲಕ್ಷದಿಂದ 20 ಲಕ್ಷ ಮಾಡೋಕ್ಕಾಯ್ತು. 4 ಭಾಗ ಕಟ್ಟಿದ್ರೆ ಸಾಕು.
ಒಂದು ಕಟ್ಟಾಯ್ತಲ್ಲ, ನೆಕ್ಸ್ಟ್ ಟೈಮು ಆದಷ್ಟು ಕಟ್ಬಿಡ್ತೀನಿ.
ಸ್ವಲ್ಪ ದುಡ್ಡು ಕೊಟ್ಟು ಇವಾಗ ಜಪ್ತಿ ಮಾಡ್ಲಾರ್ದ ಇರೋದೇ ಭಾಳ ಒಳ್ಳೇದು. ಆದರೆ ಇದರಿಂದ ಏನು ಯೂಸ್? ಯಾವ ಟೈಮಲ್ಲಿ ಏನು ಬೇಕಾದರೂ ಮಾಡ್ತಾರೆ ಇವರು.
ಜೋಸ್ ಏನಾದರೂ ದಾರಿ ಮಾಡಿರ್ತಾನೆ, ನಾವ್ಯಾಕೆ ಚಿಂತಿಸ್ಬೇಕು ಹೇಳು?
ಟೆನ್ಷನ್ ಬೇಡವಾ, ಟೆನ್ಷನ್ ಬೇಡವಾ. ಒಂದು ದಿವಸ ಏನೂ ಇಲ್ಲಾರ್ದಂಗೆ ಹೋಗುತ್ತೆ, ಆಮೇಲೆ ಶೈನಿ ಕೂಡ ಇರಲ್ಲ.
ಏನೂ ಖಾಲಿ ಆಗಲ್ಲ, ಜೋಸ್ ನೋಡಿ ನೋಡಿ ಮಾಡ್ತಾನೆ ಎಲ್ಲ.
ಅಕ್ಕ, ನಿಮ್ಮ ಮೇಲೆ ಪ್ರೀತಿ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಸ್ವಲ್ಪ ನೋಡ್ಕೊಂಡು ಮಾಡಿದರೆ ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ. ಅಷ್ಟೇ ತಾನೇ ವಿಷಯ.
ಸ್ವಂತದವರೆಲ್ಲ ಹಂಗೇನು ಮಾತಾಡ್ಕೋತಿದ್ದೀರಿ?
ನಿನಗೆ ತುಂಬ ಕೊಬ್ಬು ಅಂತ ಹೇಳ್ತಾ ಇದ್ದೀನಿ.
ಹೌದಾ? ಹಾಗಾದ್ರೆ ನೀವು ನೀರು ಕುಡಿಬೇಡಿ.
ಕೊಡಲೆ, ಇಲ್ಲಿ ಕುಡಿಯೋಕ್ಕೆ ಪರ್ಮಿಷನ್ ಇರೋದು ಈ ನೀರು ಮಾತ್ರ. ನೋಡಿ, ಭಾಳ ಕಷ್ಟ ನಾ ಹೇಳ್ತಾ ಇದ್ದೀನಿ.
ಮೈ ಬೊಗ್ದೆ 3 ವೇಳೆ ತಿಂತಾ ಇದೆಯಲ್ವಾ, ಅದೆಲ್ಲ ನಂತರ ಹೆಂಗಸ್ರಿಗೆ ಗೊತ್ತಾಗುತ್ತೆ.
ಅದಕ್ಕೆ ಚೆನ್ನಾಗಿ ಇಬ್ಬರು ಊದ್ಕೊಂಡು ಕುಡ್ತಾ ಇದ್ದೀರಲ್ವಾ? ಎಲ್ಲರೂ ಒಂದಾಗಿ ಕುಟ್ಕೊಂಡು ಊಟದ ಐಡಿಯಾನ ಕೇಳೋದನ್ನ ನೋಡಿದ್ದೀನಿ. ನನ್ನಿಂದ ಇದನ್ನ ಅಡ್ಜಸ್ಟ್ ಮಾಡೋಕ್ಕೆ ಆಗ್ತಿಲ್ಲ. ಜೀವನದಲ್ಲಿ ಪ್ರೈವಸಿ ಇಲ್ಲದೆ ಯಾರಾದರೂ ಇದ್ದಾರಾ? ಅಕ್ಕ, ನಿಮ್ಗೆ ಆಸೆ ಇಲ್ವಾ? ನಿಜ ಹೇಳಿ.
ನಿಜ ಹೇಳು, ಇಲ್ಲಿ ಪ್ರೈವಸಿಗೆ ಏನು ಕೊರತೆ ಇಲ್ಲ, ಇಷ್ಟ ಬಂದಾಗ ಊಟ ಮಾಡ್ಬೋದು.
ಇಷ್ಟ ಅಂತ ಹೇಳ್ಬೇಡಿ, ಬೇರೆಯವ್ರ ಇಷ್ಟ ಅಂತ ಹೇಳಿ. ಒಂದು ತಿಳ್ಕೊಳ್ಳಿ, ಸ್ವಂತವಾಗಿ ಅಡುಗೆ ಮಾಡೋ ಹುಡುಗರಿಗೂ ಹೆಂಡ್ತಿಗೆ ಅಡುಗೆ ಮಾಡೋದು ಭಾಳ ಸುಖ ಆಗುತ್ತಾ? ಇದ್ರ ಬಗ್ಗೆ ಹೆಣ್ಮಕ್ಳಿಗೆ ಹೇಳಿದ್ರೆ ಅರ್ಥ ಆಗುತ್ತೆ.
ಏನು ನಮ್ಮನ್ನ ನೋಡಿದ್ರೆ ಹೆಂಗಸ್ ಥರ ಕಾಣಲ್ವಾ? ನಮಗೂ ಆ ಆಸೆ ಎಲ್ಲ ಇದೆ.
ಸರಿ, ಆಸೆ ಪಟ್ಟಾಗ ಏನು ಬದುಕ್ತಾ ಇಲ್ಲ ನೀವು? ನಾನು ಹೇಳ್ಕೊಡ್ತೀನಿ ಹೇಗೆ ಬದುಕಬೇಕಂತ.
ನಾವು ಅಂತ ಹೇಳಬೇಡ, ನಾನು ಅಂತ ಹೇಳು.
ಓಹೋ,
ಏನು ಕುಟುಂಬದಲ್ಲಿ ಪ್ರಾಬ್ಲಮ್ ತರ್ತಾ ಇದೆಯಾ? ಇಲ್ಲಿ ಎಲ್ಲ ನಮಗೆ ಅಭ್ಯಾಸ ಆಗಿದೆ, ನಮಗೆ ಈ ಲೈಫಲ್ಲಿ ಒಂದು ಸುಖ ಇದೆ.
ಈ ಊರಲ್ಲಿ ಬೇಜಾನ್ ಹೋಟ್ಲಿದ್ದಾವೆ.
ಇದುವರೆಗೂ ಯಾರ ಮನೇಲೂ
ಕುಟುಂಬದವ್ರು ಮಾತ್ರ ಅಲ್ಲ, ಎಲ್ಲರ ಮನೇಲೂ ಅಡುಗೆ ಮಾಡಲೇಬೇಕು. ಅದಕ್ಕೆ ಏರ್ಪಾಡು ನಾನು ಮಾಡ್ತೀನಂತೆ. ಆಮೇಲೆ ಯಾರ ಹತ್ರನೂ ಜಗಳ ಮಾಡಲ್ಲ ತಾನೆ? ನೆಮ್ಮದಿಯಿಂದ ಊಟ ಮಾಡ್ಬೋದಲ್ವಾ? ಎಲ್ಲರ ಹತ್ರ ನಾನು ಹೇಳಿ ಅರ್ಥ ಮಾಡಿಸ್ತೀನಿ. ನಾನು ಹೇಳಿದ ತಪ್ಪಾದರೆ ಬೇಡ, ನೀವೇ ಯೋಚನೆ ಮಾಡಿ. ಯಾರಿಗೂ ಏನೂ ಹೇಳೋಕ್ಕಾಗಲ್ಲ.
ಬಾಬು ಹೇಳೋದು ಸರಿನೇ. ಇರುತ್ತೆ ಇರುತ್ತೆ, ಅವ್ರವ್ರ ಯಜಮಾನ್ರಿಗೆ ಗೊತ್ತಾದರೆ ಇಲ್ಲಿ ಕೊಲೆನೇ ನಡೆಯುತ್ತೆ.
ಹೌದೌದು, ಕೊಲೆ ನಡೀತೆ. ಮದುವೆ ಆದಮೇಲೆ ಸಂಬಂಧಿಕರು ಮನೆ ಕರೆದು ಊಟ ಹಾಕಿಸ್ತಾರೆ, ಅದು ಒಂದು ಪದ್ಧತಿ. ಅದೇ ರೀತಿ ದೊಡ್ಡಣ್ಣಂದು ಮದುವೆ ಊಟ ಕೂಡ. ಆಮೇಲೆ ನಿಕ್ಸನ್ ಮನೆಯಲ್ಲಿ. ಯಾರಿಗಾದರೂ ತಪ್ಪಂತ ಹೇಳಕ್ಕಾಗತ್ತಾ? ಇಲ್ಲಂದ್ರೆ ಆಗಲ್ಲ.
ಇಲ್ಲ ಬಾಬು, ಇದೆಲ್ಲ ಸರಿಯಾಗಿ ಬರಲ್ಲ ಅಂತ ಕಾಣಿಸುತ್ತೆ.
ಎಲ್ಲ ಸರಿ ಹೋಗುತ್ತೆ.